ಮೊಮ್ಮಗಳ ವಯಸ್ಸಿನ ಯುವತಿ ಜೊತೆ ಅಂಕಲ್ ಒಬ್ಬರು ಲವ್ವಿ ಡವ್ವಿ ಶುರು ಮಾಡಿದ್ರು. ಈ ಲವ್ವಿ ಡವ್ವಿ ಮದುವೆವರೆಗೂ ಕೂಡ ಹೋಗಿತ್ತು. ಈ ವಿಚಾರ ಇಡೀ ರಾಜ್ಯದಾದ್ಯಂತ ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿತ್ತು. ಹದಿನೆಂಟು ವರ್ಷದ ಯುವತಿಯನ್ನ ಐವತ್ತು ವರ್ಷದ ಪ್ರಕಾಶ್ ಮದುವೆಯಾಗಿದ್ರು. ಇದೀಗ ಪ್ರಕಾಶ್ ಏನು ಮದುವೆಯಾಗಿದ್ರು ಅವರು ಅರೆಸ್ಟ್ ಆಗಿದ್ದಾರೆ. ಹುಬ್ಬಳ್ಳಿ ಪೊಲೀಸರು ಆರೋಪಿ ಪ್ರಕಾಶ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಯುವತಿಯನ್ನ ಕರೆದುಕೊಂಡು ಹೋಗಿ ಆ ಪ್ರಕಾಶ್ ಮದುವೆಯಾಗಿದ್ರು. ಪ್ರಕಾಶ್ ಅವರಿಗೆ ಐವತ್ತು ವರ್ಷ ವಯಸ್ಸು, ಯುವತಿಗೆ ಹದಿನೆಂಟು ವರ್ಷ ವಯಸ್ಸು. ಯುವತಿಯನ್ನ ಕರೆದುಕೊಂಡು ಹೋಗಿ ಮದುವೆಯಾಗಿದ್ರು ಅನ್ನುವಂತಹ ಒಂದು ಆರೋಪ ಈಗ ಕೇಳಿಬರ್ತಾ ಇರುವಂಥದ್ದು. ಅಂಕಲ್ ಟಾರ್ಚರನ್ನ ತಾಳಲಾಗದೆ ಯುವತಿ ಮನೆಗೆ ವಾಪಸ್ ಓಡಿ ಬಂದಿದ್ರು. ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಯುವತಿ ದೂರು ಕೂಡ ಕೊಟ್ಟಿದ್ರು. ಯುವತಿಯ ಪೋಷಕರು ಈ ಬಗ್ಗೆ ದೂರು ಕೂಡ ದಾಖಲು ಮಾಡಿದ್ರು. ಪೋಷಕರ ಆ ದೂರನ್ನ ಆಧರಿಸಿ ಆರೋಪಿ ಪ್ರಕಾಶ್ನನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಆರೋಪಿ ಪ್ರಕಾಶ್ನನ್ನ ಅರೆಸ್ಟ್ ಮಾಡಿದಂತಹ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ವಿಚಾರಣೆ ಕೂಡ ಆರಂಭ ಮಾಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ವಿಚಾರಣೆ ಕೂಡ ಆರಂಭ ಮಾಡಿದ್ದಾರೆ. ಯುವತಿ ತನ್ನದೇ ಒಂದು ನಿರ್ಧಾರದ ಮೇರೆಗೆ ಆತನ ಹಿಂದೆ ಹೋಗಿದ್ರ ಅಥವಾ ಯುವತಿಗೆ ಏನಾದರೂ ಒಂದು ಆಮಿಷ ಒಡ್ಡಿ ಅವರನ್ನ ಕರೆದುಕೊಂಡು ಹೋಗಿದ್ರ ಅಥವಾ ಬ್ಲ್ಯಾಕ್ ಮೇಲ್ ಏನಾದರೂ ಮಾಡಿದ್ರ, ಮತ್ತೊಂದ ಮಗದೊಂದ, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗ ವಿಚಾರಣೆ ಆರಂಭವಾಗ್ತಾ ಇದೆ. ಪೊಲೀಸರು ಆತನನ್ನ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಏನಾಯಿತು ಅಸಲಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಪ್ರಕಾಶ್ನನ್ನ ವಿಚಾರಣೆ ಮಾಡಿದ ಬಳಿಕವಷ್ಟೇ ಉತ್ತರ ಸಿಗತ್ತೆ. ಇದೀಗ ಯುವತಿ ವಾಪಸ್ ತನ್ನ ಪೋಷಕರ ಬಳಿ ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯುವತಿಯ ಪೋಷಕರು ಕೂಡ ದೂರು ಕೊಟ್ಟಿದ್ರು. ಇನ್ನು ಯುವತಿ ಇದೇ ಸಂದರ್ಭದಲ್ಲಿ ಇಲ್ಲ, ತುಂಬಾ ಕಿರುಕುಳ ಕೊಟ್ಟಿದ್ರು, ಅವರ ಕಿರುಕುಳವನ್ನ ತಾಳಲಾಗದೆ, ಟಾರ್ಚರ್ ತಾಳಲಾಗದೆ ನಾನು ವಾಪಸ್ ಓಡ್ ಬಂದಿದ್ದೀನಿ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಂತಹ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಪ್ರಕಾಶ್ ಅರೆಸ್ಟ್ ಆಗಿದ್ದಾನೆ.
ತೆಗಿ ಬ್ಯಾಗ್ ತೆಗಿ, ಬ್ಯಾಗ್ ತೆಗಿ, ಬ್ಯಾಗ್ ತೆಗಿ ಅವನ್ನ.
ಕಡೆ ಬಾ ನೋಡು.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕೇಶವಪುರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಈಗಷ್ಟೇ ಹದಿನೆಂಟು ವರ್ಷ ಆಗಿರುವಂಥ ಒಬ್ಬ ಯುವತಿ ನನಗೆ ಸುಮಾರು ಒಂದು ನಲವತ್ತೊಂಬತ್ತರಿಂದ ಐವತ್ತು ವರ್ಷದ ವ್ಯಕ್ತಿ ಜೊತೆ ಮದುವೆ ಆಗಿದೆ. ಆ ಮದುವೆ ಬಲವಂತದಿಂದ ಆಗಿದೆ. ಮತ್ತು ಕಳೆದ ಒಂದೂವರೆ ವರ್ಷಗಳಿಂದ ನಿರಂತರವಾಗಿ ನನ್ನ ಲೈಂಗಿಕವಾಗಿ ಹಲ್ಲೆ ಮಾಡಿದ್ದಾನೆ, ನಿರಂತರವಾಗಿ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಕಂಪ್ಲೇಂಟ್ ಅವ್ರ ಪೋಷಕರ ಒಂದು ಸುಬರ್ದಿಗೆ ಹೋದ್ಮೇಲೆ ಆಕೆ ಕೊಟ್ಟಿದ್ದಾಳೆ. ಅದರ ಹಿನ್ನೆಲೆಯಲ್ಲಿ ಒಂದು ಪೋಕ್ಸೋ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಅದರ ಅಡಿಯಲ್ಲಿ ನಾವು ತನಿಖೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಈ ಪ್ರಕರಣದ ಆರೋಪಿ ಯಾರಿದ್ದಾನೆ, ಆರೋಪಿಯನ್ನು ವಶಕ್ಕೆ ತಗೊಂಡು ವಿಚಾರಣೆಗೊಳಪಡಿಸಿ ಅವನ್ನ ಮೇಲೆ ಮಾಡಿರುವಂಥ ಆರೋಪಗಳು ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳು ಸಿಕ್ಕ ಹಿನ್ನೆಲೆಯಲ್ಲಿ ಅವನ್ನ ನ್ಯಾಯಾಲಯದ ಮುಂದೆ ಹಾಜರು ಮಾಡಲಿದ್ದೇವೆ. ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕೇಶವಪುರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಈಗಷ್ಟೇ ಹದಿನೆಂಟು ವರ್ಷ ಆಗಿರುವಂಥ ಒಬ್ಬ
ಇದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಆಗಿರುವಂತಹ ಎನ್ ಶಶಿಕುಮಾರ್ ಅವರು ಹೇಳಿದಂತಹ ಮಾತುಗಳು. ಈಗ ತಾನೇ ಹದಿನೆಂಟು ವರ್ಷ ತುಂಬಿತ್ತು, ಅದರ ಜೊತೆಗೆ ಅದಕ್ಕೂ ಮುಂಚೆ ಅಂದರೆ ಹದಿನೆಂಟು ವರ್ಷ ತುಂಬೋದಕ್ಕಿಂತ ಮುಂಚಿನಿಂದಲೂ ಕೂಡ ಅವರು ಲೈಂಗಿಕವಾಗಿ ಟಾರ್ಚರ್ ಕೊಟ್ಟಿದ್ರು ಅನ್ನುವಂತಹ ಒಂದು ಮಾತುಗಳನ್ನು ಕೂಡ ಯುವತಿ ಹೇಳಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಹೀಗಾಗಿ ಪೋಕ್ಸೋ ಕೇಸ್ ಕೂಡ ದಾಖಲಾಗುವಂತಹ ಸಾಧ್ಯತೆಗಳು ಇರುತ್ತೆ. ಈಗ ಆರೋಪಿ ಪ್ರಕಾಶ್ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಈ ವಿಚಾರ ಚರ್ಚೆಗೆ ಕಾರಣವಾಗಿತ್ತು. ಅದೇ ರೀತಿಯಾಗಿ ಯಾವಾಗ ಈ ಒಂದು ವಿಚಾರ ಹೆತ್ತವರಿಗೂ ಕೂಡ ತಿಳಿತು, ಹೆತ್ತವರು ಈ ಬಗ್ಗೆ ಆ ಪೊಲೀಸ್ ಠಾಣೆಗೆ ತೆರಳಿ ಒಂದು ಪ್ರಕರಣ ಕೂಡ ದಾಖಲು ಮಾಡಿದರು. ಈ ನಡುವೆ ಯಾವ ಯುವತಿ ಮದುವೆ ಆಗಿದ್ರು ಅವರು ತಕ್ಷಣವೇ ತಮ್ಮ ಮನೆಗೂ ಕೂಡ ಟಾರ್ಚರ್ ತಾಳಲಾಗದೆ ಓಡ್ ಬಂದಿದ್ರು ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇತ್ತು. ಇದೇ ಕಾರಣಕ್ಕಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಆ ವಿಚಾರಣೆ ಮಾಡ್ತಾರೆ ಆರೋಪಿ ಪ್ರಕಾಶ್ನನ್ನ. ಇದೇ ಸಂದರ್ಭದಲ್ಲಿ ಏನಾಗಿತ್ತು ಅಸಲಿಗೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸತ್ಯಾಸತ್ಯತೆಗಳು ಕೂಡ ಹೊರಬರುತ್ತೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಟೀಕೆ ಹಾಗೂ ಚರ್ಚೆಗೆ ಕಾರಣವಾಗಿದ್ದಂತಹ ಈ ಒಂದು ಫೋಟೋ, ಅಂದರೆ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ ಮದುವೆಯಾಗಿರುವಂತಹ ಫೋಟೋ, ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಅದೇ ರೀತಿಯಾಗಿ ಸಮಾಜ ಒಂದು ಕ್ಷಣ ಬೆಚ್ಚಿ ಬಿದ್ದಿತ್ತು. ಹದಿನೆಂಟು ವರ್ಷ ಯುವತಿ, ಮತ್ತೊಂದೆಡೆ ಮೂವತ್ತೆರಡು ಐವತ್ತು ವರ್ಷದ ಆ ಓರ್ವ ವ್ಯಕ್ತಿ ಅವರು ಮದುವೆ ಆಗಿರುವಂತಹ ವಿಚಾರ ಸಾಕಷ್ಟು ಚರ್ಚೆಗೆ ಕಾರಣ ಆಗಿತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾಗಿ ಚರ್ಚೆಗೆ ಕಾರಣವಾಗಿದ್ದಂತಹ ವ್ಯಕ್ತಿ ಆರೋಪಿ ಪ್ರಕಾಶ್ನನ್ನ ಕೊನೆಗೂ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಏನಿದು ಪ್ರಕರಣ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಆ ಸಂತೋಷ್, ಇದು ದಿನಕ್ಕೊಂದು ಪ್ರಕರಣ. ಈ ಒಂದು ಪ್ರಕರಣ ಇದೆ ದಿನಕ್ಕೊಂದು ಇಲ್ಲಿ ಅಂತಂದ್ರೆ ಟ್ವಿಸ್ಟ್ ಪಡೆಯುತ್ತಲೇ ಹೋಗ್ತಾ ಇದೆ. ಯಾಕಂದ್ರೆ ಕಳೆದ ಒಂದು ವಾರದ ಹಿಂದ್ಗಡೆ ಅಷ್ಟೇ ಯಾರು ಕರಿಜ್ಮಾ ಇದ್ದಾಳೆ, ಇದೇ ಒಂದು ಇವರ ತಂದೆ ತಾಯಿ ಇಲ್ಲಿ ಅಂತಂದ್ರೆ ಹುಬ್ಬಳ್ಳಿಯ ಗಲ್ಲಿ ಗಲ್ಲಿ ಇಲ್ಲಿ ಅಂತಂದ್ರೆ ಈ ಕರಿಜ್ಮಾಳ ಫೋಟೋ ಹಿಡಿದು ಮತ್ತು ಇದೇ ಒಂದು ಪ್ರಕಾಶ್ ಯಾರು ಇವತ್ತು ಆರೋಪಿ ಇದ್ದಾನೆ, ಇದೇ ಒಂದು ಆರೋಪಿಯನ್ನ ಫೋಟೋ ಹಿಡಿದು ನನ್ನ ಮಗಳನ್ನ ಇವನು ಈತ ಕಿಡ್ನಾಪ್ ಮಾಡಿಕೊಂಡಿದ್ದಾನೆ, ನನ್ನ ಮಗಳನ್ನ ನೀವು ಹುಡುಕಿ ಕೊಡಿ ಅಂತೇಳಿ ಇಲ್ಲಿ ಅಂತಂದ್ರೆ ಗಲ್ಲಿ ಗಲ್ಲಿಯಲ್ಲಿ ಅಂದ್ರೆ ಸಂಚಾರವನ್ನ ಮಾಡಿದ್ರು. ನಂತರ ಈ ಸಂಪಟ್ಟಂದ್ರೆ ಕಳೆದ ನಾಲ್ಕು ದಿನಗಳ ಹಿಂದ್ಗಡೆ ಅಷ್ಟೇ ಇಲ್ಲಿ ಅಂದ್ರೆ ಕೆಲವೊಂದಿಷ್ಟು ಫೋಟೋಗಳು ವೈರಲ್ ಆದವು. ಆ ಫೋಟೋಗಳು ಯಾವುದು ಅಂತ ನೋಡಿದಾಗ ಏನಂದ್ರೆ ಕರಿಜ್ಮಾ ಮತ್ತು ಯಾರು ಇವತ್ತು ಆರೋಪಿ ಇದ್ದಾನೆ ಈ ಪ್ರಕಾಶ್, ಈ ಇಬ್ಬರು ಮದುವೆ ಆಗಿರುವಂತಹ ಫೋಟೋಗಳನ್ನ ಇದೇ ಪ್ರಕಾಶ್ ತನ್ನ ಮೊಬೈಲ್ ನ ಸ್ಟೇಟಸ್ ಅಲ್ಲಿ ಇಟ್ಕೊಂಡಿರ್ತಾನೆ. ಆ ಒಂದಿಷ್ಟು ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ವೈರಲ್ ಆದವು. ನಂತರ ಇದೇ ಯುವತಿ ಏನು ಕರಿಜ್ಮಾ ಏನು ಮದುವೆ ಆಗಿದ್ಲು, ಮದುವೆ ಆದಂತಹ ಯುವತಿ ಇಲ್ಲಿ ಅಂದ್ರೆ ಮತ್ತೆ ಇಲ್ಲಿ ಹುಬ್ಬಳ್ಳಿಗೆ ಬರ್ತಾಳೆ. ಹುಬ್ಬಳ್ಳಿಗೆ ಬಂದು ಇಲ್ಲಿ ಅಂದ್ರೆ ನನಗೆ ಆತ ಮದುವೆ ಮಾಡ್ಕೊಂಡಿದ್ದ, ಅವನಿಗೆ ಇಪ್ಪತ್ತೆರಡು ವರ್ಷದ ಮಗ ಇದ್ದಾನೆ, ಈ ಮತ್ತು ಏನ್ ಪ್ರಕಾಶ್ ಇದ್ದಾನೆ, ನನಗೆ ಇಲ್ಲಿ ಅಂತಂದ್ರೆ ಮದುವೆ ಆಗಿದ್ದು ಅಲ್ಲದೆ ನನಗೆ ನಿರಂತರವಾಗಿ ಕಿರುಕುಳ ಕೊಡ್ತಾ ಇದ್ದ ಮತ್ತು ಅಶ್ಲೀಲ ವಿಡಿಯೋಗಳನ್ನ ತೋರಿಸಿ ನನಗೆ ಬೆದರಿಕೆ ಹಾಕುವಂತ ಕೆಲಸ ಮಾಡ್ತಿದ್ದ ಮತ್ತು ಇಲ್ಲಂದ್ರೆ ನನ್ನ ಒಂಟಿ ಮೇಳನ್ನಾಗಿ ಮಾಡಿದ ಅಂತಂದ್ರೆ ಮನೆಯಲ್ಲೇ ಕೂಡಿ ಹಾಕಿ ಹೋಗ್ತಿದ್ದ. ಹೀಗಾಗಿ ಅದರಿಂದ ಬೇಸತ್ತು ನಾನು ಅವನ ತಪ್ಪಿಸ್ಕೊಂಡು ಬಂದಿದ್ದೀನಿ ಅಂತೇಳಿ ಕರಿಜ್ಮಾ ಇಲ್ಲಿ ಆರೋಪ ಮಾಡಿದ್ಲು. ಅಸೇಲ್ ಸಹಿತ ನನಗೆ ಇದರಲ್ಲಿ ನ್ಯಾಯ ಬೇಕಾಗಿ ನ್ಯಾಯ ಬೇಕಾಗಿದೆ, ನಾನು ಪೊಲೀಸ್ ಠಾಣೆಯ ಮೆಟ್ಟಲು ಏರ್ತೀನಿ ಅಂತೇಳಿ ಕರಿಜ್ಮಾ ಹೇಳಿದ್ಲು. ಈ ಸಂಬಂಧಪಟ್ಟಂಗೆ ಹುಬ್ಬಳ್ಳಿಯ ಒಂದು ಕೇಶಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಈಗ ಯಾರು ಈ ಪ್ರಕಾಶನೇ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇದ್ದ ಈ ಒಂದು ಪ್ರಕಾಶನನ್ನ ವಶಕ್ಕೆ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡಿದ್ರೆ. ಪ್ರಮುಖವಾಗಿ ನೋಡಿದ್ರೆ ಹುಬ್ಬಳ್ಳಿಯ ಒಂದು ಚಾಲುಕ್ಯ ನಗರದ ನಿವಾಸಿಗಳು ಅಲ್ಲೇ ಸೆಕ್ಯೂರಿಟಿ ಕೆಲಸ ಈ ಪ್ರಕಾಶ್ ಮಾಡ್ತಾ ಇದ್ದ. ಇವಳನ್ನ ಅಜ್ಜಿ ಮನೆಗೆ ಕಳಿಸುವಂತ, ಅದು ಕೊಲ್ಲಾಪುರದಲ್ಲಿರುವಂತಹ ಅಜ್ಜಿ ಮನೆಗೆ ಕರಿಜ್ಮಾಳನ್ನ ಅವರ ತಂದೆ ತಾಯಿಗಳು ಕಳಿಸಿದ್ರು. ಅಲ್ಲಿಂದನೇ ಆ ಹುಡುಗಿಯನ್ನ ಅಪಹರಿಸಿ ಮದುವೆ ಮಾಡಿಕೊಂಡಂತಹ ಪ್ರಕಾಶ್ ಇವತ್ತು ಪೊಲೀಸರ ಅತಿಥಿಯಾಗಿದ್ದಾನೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.
ತೆಗಿ ಬ್ಯಾಗ್ ತೆಗಿ, ಬ್ಯಾಗ್ ತೆಗಿ, ಬ್ಯಾಗ್ ತೆಗಿ ಅವನ್ನ.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.
ತೆಗಿ ಬ್ಯಾಗ್ ತೆಗಿ, ಬ್ಯಾಗ್ ತೆಗಿ, ಬ್ಯಾಗ್ ತೆಗಿ ಅವನ್ನ.